ಕೈಕೇಯಿ ತನ್ನ ಪ್ರಾಣವನ್ನ ಕಾಪಾಡಿದಾಗ ಬಹಳ ಖುಷಿಯಿಂದ ದಶರಥ ಕೈಕೇಯಿಗೆ ಎರಡು ವರಗಳನ್ನ ಕೊಡ್ತಾನೆ. ಕೈಕೇಯಿ ಅದನ್ನ ಆ ಸಂದರ್ಭದಲ್ಲಿ ಬಳಸ್ಕೊಳ್ಳದೆ ಮುಂದೆ ಯಾವಾಗ್ಲಾರು ಕೇಳ್ತೀನಿ ಅಂತ ಹೇಳಿ ಅದೇ ಎರಡು ವರಗಳನ್ನ ಬಳಸ್ಕೊಂಡು ಶ್ರೀರಾಮನನ್ನ ವನವಾಸಕ್ಕೆ ಕಳಿಸ್ತಾಳೆ, ಭರತನನ್ನ ರಾಜನನ್ನಾಗಿ ಮಾಡ್ತಾಳೆ. ತಾನೇ ಕೊಟ್ಟ ಎರಡು ವರದಿಂದ ಕುಗ್ಗಿ ಹೋಗ್ತಾನೆ ದಶರಥ. ರಾಜಸೂಯ ಯಜ್ಞದಲ್ಲಿ ಮೊದಲನೇ ಸನ್ಮಾನ ಶ್ರೀಕೃಷ್ಣನಿಗೆ ಸಲ್ಲಬೇಕು ಅಂದಾಗ ಅದನ್ನ ತಡ್ಕೊಳ್ಳೋಕಾಗದೆ ಶಿಶುಪಾಲ ಅನ್ಸಿದ್ದೆಲ್ಲ ಮಾತಾಡ್ತಾನೆ, ಬಾಯಿಗೆ ಬಂದಂಗೆ ಮಾತಾಡ್ತಾನೆ. ತನಗೆ ಮಾಡೋಕ್ ಅನುವಿರೋದು ನೂರೇ ತಪ್ಪುಗಳನ್ನ ಅನ್ನೋದು ಮರ್ತು ಮಾತಾಡ್ತಾನೆ. ಕೋಪಗೊಂಡ ಶ್ರೀಕೃಷ್ಣ ಸುದರ್ಶನ ಚಕ್ರವನ್ನ ಬಳಸ್ತಾನೆ, ಶಿರಚ್ಛೇದನ ಮಾಡ್ತಾನೆ ಶಿಶುಪಾಲಂದು. ಶಿಶುಪಾಲ ಸತ್ತು ಹೋಗ್ತಾನೆ. ಯುದ್ಧವೆಲ್ಲ ಮುಗಿದ ಮೇಲೆ, ಕೌರವರೆಲ್ಲ ತೀರ್ಕೊಂಡ ಮೇಲೆ ಪಾಂಡವರು ಧೃತರಾಷ್ಟ್ರನ ಸಂಧಿಸಬೇಕು ಅಂತ ಬಂದಾಗ, ನಾನಿನ್ನ ಅಪ್ಕೋಬೇಕು, ಹತ್ರ ಬಾ ಭೀಮ ಅಂತ ಧೃತರಾಷ್ಟ್ರ ಕರೀತಾನೆ. ಇದರಲ್ಲಿ ಏನೋ ಮರ್ಮ ಇದೆ ಅಂತ ಶ್ರೀಕೃಷ್ಣ ಅರಿತು ಒಂದು ಪುತ್ತಳೆಯನ್ನ ಮುಂದಕ್ಕೆ ತಳ್ತಾನೆ. ಬಿಗಿಯಾಗಿ ಅಪ್ಕೊಳ್ತಾನೆ ಧೃತರಾಷ್ಟ್ರ, ಪುಡಿ ಪುಡಿ ಆಗೋಗುತ್ತೆ. ಅಯ್ಯಯ್ಯೋ, ನನ್ನ ಮಗನ ಸಮಾನಾದ ಭೀಮನನ್ನ ಕೊಂದುಬಿಟ್ನಲ್ಲ ಅಂತ ದುಃಖ ಪಡಬೇಕಾದ್ರೆ ಶ್ರೀಕೃಷ್ಣ ಹೇಳ್ತಾನೆ, ನೀನು ಭೀಮನನ್ನ ಕೊಲ್ಲಿಲ್ಲ, ಭೀಮ ಇಲ್ಲೇ ಇದ್ದಾನೆ, ನಾನು ತಳ್ಳಿದ್ದು ಪುತ್ತಳಿ ಅಂತ. ಇದರಿಂದ ನಮಗೆ ಅರ್ಥ ಆಗೋಕೆ ಸಿಗೋದಿದ್ದೇನೆ, ದುಃಖದಲ್ಲಿದ್ದಾಗ ನಿರ್ಧಾರಗಳನ್ನ ತಗೋಬಾರ್ದು, ಕೋಪದಲ್ಲಿದ್ದಾಗ ಮಾತಾಡಬಾರ್ದು, ಖುಷಿಯಾಗಿದ್ದಾಗ ಮಾತು ಕೊಡಬಾರ್ದು. ಇದು ಮೂರನ್ನೂ ಪಾಲಿಸ್ಬೇಕು. ಇದು ಮೂರರಲ್ಲಿ ಯಾವುದನ್ನೇ ಪಾಲಿಸಲಿಲ್ಲ ಅಂತಂದ್ರೂ ಜೀವನದಲ್ಲಿ ಘಟನೆಗಳು ನಡೀತವೆ, ವಾಪಸ್ಸು ತಿರುಗಿಸೋಕಾಗದೇ ಇರತ್ತಂಥ, ಬದಲಾಯಿಸೋಕಾಗದೇ ಇರುವಂಥ ಘಟನೆಗಳು ನಡೀತವೆ. ಆಮೇಲೆ ನಾವು ಕೊರಗ್ತಾ ಕುತ್ಕೋಬೇಕಾಗತ್ತೆ, ಕಳ್ಕೊಂಡು ಕುತ್ಕೋಬೇಕಾಗತ್ತೆ. ಯೋಚನೆ ಮಾಡಿ.